ಕಾರ್ಯಕ್ರಮ ಅದ್ಭುತವಾಗಿ ನಡೆದಿದೆ. ಎಲ್ಲರೂ ಮನೆ ಮನೆ ಹೋಗಿ ಆ ಪಾಂಪ್ಲೆಟ್ಗಳನ್ನು ಕೊಟ್ಟು, ಕರಪತ್ರವನ್ನು ಕೊಟ್ಟು, ಧ್ಯಾನದ ಬಗ್ಗೆ ಇರುವ ಕರಪತ್ರವನ್ನು ಕೊಟ್ಟು ಆಹ್ವಾನ ಮಾಡಿ, ಪ್ರತಿದಿನ ನೀವು ಮನೆಯಲ್ಲೇ ಧ್ಯಾನ ಮಾಡಿರಿ, ಗ್ರೂಪ್ ಮೆಡಿಟೇಷನ್ ಅಂತೇಳಿ ಸಾಮೂಹಿಕವಾಗಿ ಒಂದು ಮನೆಯಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ಧ್ಯಾನವನ್ನು ಮಾಡಿರಿ ಅಂತೇಳಿ ಹೇಳಿದ್ದೀವಿ. ಅವರು ಅದ್ಭುತವಾಗಿ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಇಲ್ಲಿ ದೇಗಲಮ್ಮ ದೇವಸ್ಥಾನ ಬೆಟ್ಟದ ಮೇಲೆ ಒಂದು ಐವತ್ತು ಜನ ಧ್ಯಾನಗಳು ಬಂದು, ಹೊಸ ಧ್ಯಾನಗಳು ಬಂದು ಧ್ಯಾನ ಮಾಡಿದ್ದಾರೆ. ಒಂದು ನಲವತ್ತೈದು ನಿಮಿಷ ಧ್ಯಾನ ಅದ್ಭುತವಾಗಿ ಧ್ಯಾನವನ್ನು ಮಾಡಿದ್ದಾರೆ. ಅವರು ಅದ್ಭುತವಾದ ಅನುಭವ ಪಡೆದಿದ್ದಾರೆ. ಚೆನ್ನಾಗೈತೆ. ನಾವು ಪ್ರತಿದಿನ ಈ ಧ್ಯಾನವನ್ನು ಮಾಡ್ತೀವಿ. ನಾವು ಮಾಡಿ ನಾವು ಚೆನ್ನಾಗಾಗಿ ಇನ್ನೂ ಹತ್ತು ಜನಕ್ಕೆ ತಿಳಿಸ್ತೀವಿ. ನಾವು ಒದ್ದಟ್ಟಿ ಗ್ರಾಮ ಎಲ್ಲ ಒಗ್ಗಟ್ಟಾಗಿ, ಒತ್ತಟ್ಟಿ ಗ್ರಾಮ ಒಗ್ಗಟ್ಟಾಗಿ ಸಾಮೂಹಿಕ ಧ್ಯಾನ ಮಾಡಿ ಒಳ್ಳೆಯ ಕೆಲಸಗಳನ್ನು ನಾವು ಮಾಡ್ಕೊತೀವಿ, ಒಳ್ಳೆಯ ಆರೋಗ್ಯವನ್ನು ಪಡ್ತೀವಿ ಅಂತೇಳಿ ತಿಳಿಸಿದ್ದಾರೆ. ನನಗೆ ಇವತ್ತು ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಅದ್ಭುತ ಅನ್ನಿಸ್ತು, ಮಹಾ ಸಂತೋಷ. ಈ ಕಾರ್ಯಕ್ರಮಕ್ಕೆ ಇವತ್ತು ಕರೆದಿದ್ದ ನಮ್ಮ ಶಿವರಾಜ್ ಆಗಲಿ, ಗಣೇಶು, ಗೌರಮ್ಮ ಮೇಡಮು ಮತ್ತು ತಿಮ್ಲಾಪುರಂ ಮಂಜಮ್ಮ ಮೇಡಮ್ ಅವರು ಎಲ್ಲರೂ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ನನ್ನನ್ನು ಈ.